ಹಾಯ್ ಹಲೋ ಫ್ರೆಂಡ್ಸ್, ನನ್ನ ಅಡಿಗೆ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನಿವತ್ತು ರೆಸ್ಟೋರೆಂಟ್ ಸ್ಟೈಲಲ್ಲಿ ಮನೆಯಲ್ಲೇ ಗೋಬಿ ಮಂಚೂರಿಯನ್ನು ಯಾವ ರೀತಿ ಮಾಡ್ಬೋದಂತ ರೆಸಿಪಿ ಮಾಡ್ತಾ ಇದ್ದೇನೆ. ಇದಕ್ಕೋಸ್ಕರ ನೋಡಿ, ಮಾರ್ಕೆಟ್ನಿಂದ ಒಂದು ಒಳ್ಳೆಯದಾಗಿರುವಂತಹ ಕಾಲಿಫ್ಲವರನ್ನು ತಗೊಂಡು ಬಂದಿದ್ದೇನೆ. ನಾನು ಮತ್ತು ನನ್ನ ಸಿಸ್ಟರ್ ಸೇರಿಕೊಂಡು ಗೋಬಿ ಮಂಚೂರಿ ರೆಸಿಪಿಯನ್ನು ಮಾಡ್ತಾ ಇದ್ದೇವೆ. ನೋಡಿ, ಈ ರೀತಿ ಚೆನ್ನಾಗಿ ಕಟ್ ಮಾಡಿಕೊಂಡು ಹುಳ ಇದೆಯಲ್ಲ ಅಂತ ನೋಡಬೇಕು. ಬಿಸಿ ನೀರಲ್ಲಿ ಹಾಕ್ತಾ ಇದ್ದೇನೆ. ನೋಡಿ, ಚೆನ್ನಾಗಿ ಕ್ಲೀನ್ ಮಾಡಿಕೊಂಡು ಈ ರೀತಿ ಮಾಡಬೇಕು. ಮಕ್ಕಳಂತೂ ನೋ ಅನ್ನಲಿಕ್ಕೆ ಚಾನ್ಸೇ ಇಲ್ಲ ಈ ರೆಸಿಪಿಯನ್ನು ಒಮ್ಮೆ ಟ್ರೈ ಮಾಡಿದರೆ. 100%ಅಲ್ಲಿ ರೆಸ್ಟೋರೆಂಟ್ ಸ್ಟೈಲಲ್ಲೇ ಸೂಪರ್ ಪರ್ಫೆಕ್ಟ್ ಗೋಬಿ ಮಂಚೂರಿ ಇದು. ನೋಡಿ, ಇದಕ್ಕೋಸ್ಕರ ಒಂದು ಮಸಾಲೆ. ನೋಡಿ, ಇಲ್ಲಿ ಒಂದು ಕಪ್ನಷ್ಟು ನಾನು ಮೈದಾ ಹಿಟ್ಟನ್ನು ತಗೊಂಡಿದ್ದೇನೆ. ನಂತರ ಅದಕ್ಕೆ ಒಂದು 3 ಸ್ಪೂನಷ್ಟು ಕಡಲೆ ಹಿಟ್ಟನ್ನು ಆ್ಯಡ್ ಮಾಡ್ತಾ ಇದ್ದೇನೆ, 2 ಸ್ಪೂನಷ್ಟು ಕಾರ್ನ್ಫ್ಲೋರು ಮತ್ತು ಜಿಂಜರ್ ಗಾರ್ಲಿಕ್ ಪೇಸ್ಟ್ ಸ್ವಲ್ಪ, ಮತ್ತು ಫುಡ್ ಕಲರ್ ಆಪ್ಷನಲ್ ಬೇಕಿದ್ದರೆ ಹಾಕ್ಬೋದು. ನಾನಿಲ್ಲಿ ಯೂಸ್ ಮಾಡ್ತಾ ಇದ್ದೇನೆ, ಸ್ವಲ್ಪ ಕಲರ್ ಚೆನ್ನಾಗಿ ಬರಲಿ ಅಂತ, ಬೇಡಾದರೆ ಸ್ಕಿಪ್ ಮಾಡ್ಬೋದು. ನಂತರ ನೋಡಿ, ನಾನಿಲ್ಲಿ ಕಬಾಬ್ ಹುಡಿಯನ್ನು ಯೂಸ್ ಮಾಡ್ತಾ ಇದ್ದೇನೆ ಗೋಬಿ ಮಂಚೂರಿ ರೆಸಿಪಿ ಮಾಡಲಿಕ್ಕೆ. ನಂತರ ರುಚಿಗೆ ತಕ್ಕಷ್ಟು ಉಪ್ಪು. ನೋಡಿ, ಚೆನ್ನಾಗಿ ಮಸಾಲೆಯನ್ನು ಮಿಕ್ಸ್ ಮಾಡಿಟ್ಟಿದ್ದೇನೆ. ಈ ಗೋಬಿಯನ್ನು ನಾನು ಬಿಸಿ ನೀರಲ್ಲಿ ಹಾಕಿದ್ದೇನಲ್ಲ, ಅದನ್ನು ನೀರನ್ನು ಬಸಿದು ನಾನು ಒಂದು ಪ್ಲೇಟ್ನಲ್ಲಿ ತೆಗೆದಿಟ್ಕೊಂಡಿದ್ದೆ. ಈಗ ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡುವ. ಮಸಾಲೆ ಎಲ್ಲ ಚೆನ್ನಾಗಿ ಅಂಟ್ಕೊಳ್ಬೇಕು. ನೋಡಿ, ನಾವು ಒಂದು ಗೋಬಿ ಮಾಡಲಿಕ್ಕೆ ಮಸಾಲೆಯನ್ನು ರೆಡಿ ಮಾಡ್ತೇವಲ್ಲ, ತುಂಬ ತೆಳುವಾಗಿ ಅಂದರೆ ನೀರು ನೀರು ಥರ ಮಾಡಬಾರ್ದು, ಗಟ್ಟಿ ಥರ ಮಾಡಬೇಕು. ಆಗ ಚೆನ್ನಾಗಿ ಗೋಬಿಯನ್ನು ಮಿಕ್ಸ್ ಮಾಡುವಾಗ ಚೆನ್ನಾಗಿ ಮಸಾಲೆ ಎಲ್ಲ ಹಿಡಿದುಕೊಳ್ತದೆ. ಇಲ್ಲಿ ನಾನು ಕಡಲೆ ಹಿಟ್ಟು ಯೂಸ್ ಮಾಡಿದ್ದೇನೆ ಯಾಕಂದರೆ ಸ್ವಲ್ಪ ಚೆನ್ನಾಗಿ ಅಂಟ್ಕೊಳ್ತದೆ ಅಂತ. ನೋಡಿ, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿ. ನೋಡಿ, ಇದನ್ನು ನಾನು ಒಂದು 20 ನಿಮಿಷ ಇಟ್ಟಿದ್ದೀನಿ. ನಂತರ ಬಿಸಿ ಎಣ್ಣೆ ಇಟ್ಟಿದ್ದೇನೆ. ನೋಡಿ, ಅದಕ್ಕೆ ಒಂದೊಂದೇ ಗೋಬಿಯನ್ನು ಈ ರೀತಿ ಫ್ರೈ ಮಾಡಿ ತೆಗೆದಿಟ್ಕೊಳ್ಬೇಕು. ನೋಡಿ, ಎಣ್ಣೆಯಲ್ಲಿ ಬಿಡುವಾಗ ಸಹ ಗೋಬಿ ಅಷ್ಟು ಅಂದರೆ ಮಸಾಲೆ ಎಲ್ಲ ಬಿಡ್ತಾ ಇಲ್ಲ, ಯಾಕೆಂದರೆ ಇಲ್ಲಿ ನಾನು ಕಡಲೆ ಹಿಟ್ಟು ಸ್ವಲ್ಪ ಯೂಸ್ ಮಾಡಿದ್ದೇನಲ್ಲ, ಸೊ ಅದರಿಂದ. ನೋಡಿ, ಈ ರೀತಿ ಒಂದೊಂದೇ ನಾವು ಗೋಬಿಯನ್ನು ಎಣ್ಣೆಯಲ್ಲಿ ಫ್ರೈ ಮಾಡಿ ತೆಗೆದಿಟ್ಕೊಳ್ಳುವ. ನೋಡಿ, ಮಸಾಲೆ ಕೂಡ ಚೆನ್ನಾಗಿ ಅಂಟಿಕೊಂಡಿದೆ. ನಾವು ಎಣ್ಣೆಯಲ್ಲಿ ಬಿಟ್ಟ ತಕ್ಷಣ ಇದನ್ನು ಸೌಟ್ ಹಾಕಿ ಇದು ಮಾಡೋದು ಬೇಡ. ನೋಡಿ, ಮಕ್ಕಳಿಗೆ ಸಹ ಯಾವತ್ತು ಗೋಬಿ ಗೋಬಿ ಅಂತ ಹೇಳ್ತಾ ಇರ್ತಾರಲ್ಲ, ಔಟ್ಸೈಡ್ ನಾವು ಪ್ರಿಫರ್ ಮಾಡೋದ್ರಿಂದ ಮನೆಯಲ್ಲೇ ನಾವು ರೆಸ್ಟೋರೆಂಟ್ ಸ್ಟೈಲಲ್ಲಿ ಯಾವ ರೀತಿ ಎಲ್ಲ ಮಾಡ್ತಾರೆ ಆ ರೀತಿಯೇ ಮಾಡಿದರೆ ತುಂಬ ಸಿಂಪಲಾಗಿ. ನೋಡಿ, ಸ್ವಲ್ಪ ಕೂಡ ಮಸಾಲೆ ಎಣ್ಣೆಯಲ್ಲಿ ಬಿಡಲಿಲ್ಲ. ನೋಡಿ, ಚೆನ್ನಾಗಿ ಬಂದಿದೆ. ನೋಡಿ, ಈ ರೀತಿ ಚೆನ್ನಾಗಿ ಗೋಬಿಗೆ ಮಸಾಲೆ ಎಲ್ಲ ಅಂಟಿಕೊಂಡ್ರೆ ಪರ್ಫೆಕ್ಟ್ ಆಗಿದೆ ಅಂತ ಅರ್ಥ.
ಗೋಬಿ ಮಂಚೂರಿ ಯಾರಾದರೂ ಇಷ್ಟಪಡಲ್ಲ ಹೇಳಿ? ದೊಡ್ಡವರಿಂದ ಮಕ್ಕಳು ಸಹ ಕೂಡ ಗೋಬಿ ಮಂಚೂರಿ ಅಂದರೆ ತುಂಬ ಲೈಕ್ ಮಾಡ್ತಾರೆ. ಸೊ ಮನೆಯಲ್ಲೇ ನಾವು ರೆಡಿ ಮಾಡೋಣ ಅಂತ ಒಂದು ಟ್ರೈ ಮಾಡ್ತಾ ಇದ್ದೇವೆ. ನೋಡಿ, ನಾನು ಎಲ್ಲ ಗೋಬಿಯನ್ನು ಕರೆದು ಒಂದು ಪೇಪರಲ್ಲಿ ಹಾಕ್ತೀನಿ, ಯಾಕಂದರೆ ಎಣ್ಣೆ ಸ್ವಲ್ಪ ಅದು ಬಿಡಲಿ ಅಂತ. ಅಂದರೆ ಇಲ್ಲದಿದ್ದರೆ ಎಣ್ಣೆ ಎಣ್ಣೆ ಇರ್ತದಲ್ಲ. ಸೊ ನಾನಿಲ್ಲಿ ಪೇಪರ್ ಯೂಸ್ ಮಾಡಿದ್ದೇನೆ. ಟಿಶ್ಯೂ ನನಗೆ ಸ್ವಲ್ಪ ದೊಡ್ಡ ಟಿಶ್ಯೂ ಸಿಗಲಿಲ್ಲ ಅಂತ ನಾನಿಲ್ಲಿ ಪೇಪರನ್ನು ಯೂಸ್ ಮಾಡಿದ್ದೇನೆ. ನಂತರ ನೋಡಿ, ನಾನು ಇಲ್ಲಿ 2 ಕ್ಯಾಪ್ಸಿಕಮ್ ಸಣ್ಣಾಗಿ ಹೆಚ್ಕೊಂಡು, ಒಂದು ಗ್ರೀನ್ ಚಿಲ್ಲಿ 6, ಟೊಮೆಟೊ 3, ಮತ್ತು ಇಲ್ಲಿ ದೊಡ್ಡದು ಈರುಳ್ಳಿ, ಮತ್ತು ಒಂದು ಗಡ್ಡೆಯಷ್ಟು ಬೆಳ್ಳುಳ್ಳಿ, ಒಂದು 8-9 ಹೆಸಳು, ಮತ್ತು ಕೊರಿಯಂಡರ್ ಲೀವ್ಸ್ ಇಷ್ಟನ್ನು ತಗೊಂಡಿದ್ದೇನೆ ಮಂಚೂರಿಯನ್ನು ಮಾಡಲಿಕ್ಕೆ. ನೋಡಿ, ಈಗ ಒಂದು ಬಾಣಲೆಯಲ್ಲಿ ಒಂದು 3 ಸ್ಪೂನಷ್ಟು ತೆಂಗಿನ ಎಣ್ಣೆಯಲ್ಲಿ ನಾನು ಯೂಸ್ ಮಾಡಿದ್ದೇನೆ. ಯಾವ ಎಣ್ಣೆ ಬೇಕಾದರೂ ಯೂಸ್ ಮಾಡು. ನಂತರ ನೋಡಿ, ಕಟ್ ಮಾಡಿದಂತಹ ಈರುಳ್ಳಿಯನ್ನು ಹಾಕ್ತಾ ಇದ್ದೇನೆ ಎಣ್ಣೆಗೆ. ಸ್ವಲ್ಪ ನಾನಿಲ್ಲಿ ಪೆಟಲ್ ಥರ ಕಟ್ ಮಾಡಿದ್ದೇನೆ, ಸ್ವಲ್ಪಕ್ಕೆ ಸಣ್ಣಗೆ, ಮತ್ತು ಸ್ವಲ್ಪ ಈರುಳ್ಳಿ ಪೆಟಲ್ ಥರ ಕಟ್ ಮಾಡಿದ್ದೇನೆ. ನಂತರ ನೋಡಿ, ಇಲ್ಲಿ ಬೆಳ್ಳುಳ್ಳಿಯನ್ನು ಹಾಕ್ತಾ ಇದ್ದೇನೆ. ನಂತರ ಸ್ವಲ್ಪ ಎಣ್ಣೆಯಲ್ಲೇ ಫ್ರೈ ಆಗಲಿ ಒಂದು 2 ನಿಮಿಷದಷ್ಟು. ನಾನಿಲ್ಲಿ ತೆಂಗಿನ ಎಣ್ಣೆ ಯೂಸ್ ಮಾಡಿದ್ದೇನೆ, ಯಾಕೆಂದರೆ ಟೇಸ್ಟ್ ಸೂಪರ್ ಬರ್ತದಂತ. ನೀವು ಬೇಕಾದರೆ ಯಾವ್ದು ಕೂಡ ಯೂಸ್ ಮಾಡ್ಬೋದು. ಇಲ್ಲಿ ನೋಡಿ, ಇಲ್ಲಿ ಗ್ರೀನ್ ಚಿಲ್ಲಿ ಹಾಕ್ತಾ ಇದ್ದೇನೆ. ಇಲ್ಲಿ ಗೋಬಿ ಮಂಚೂರಿಯನ್ನು ಪ್ರಿಪೇರ್ ಮಾಡಲಿಕ್ಕೆ ನಾನು ಮತ್ತು ನನ್ನ ಸಿಸ್ಟರ್ ಇಬ್ಬರು ಸೇರಿ ಮಾಡ್ತಾ ಇದ್ದೇವೆ. ನೋಡಿ, ಇಲ್ಲಿ ಕಟ್ ಮಾಡಿದಂತಹ ಕ್ಯಾಪ್ಸಿಕಮ್ ಕೂಡ ಹಾಕ್ತಾ ಇದ್ದೇನೆ, ಮತ್ತು ಟೊಮ್ಯಾಟೊ ಕೂಡ ಇಲ್ಲಿ ಹಾಕ್ತಾ ಇದ್ದೇನೆ. ಟೊಮ್ಯಾಟೊ ಈ ರೀತಿ ಇಷ್ಟ ಇಲ್ಲದಿದ್ದರೆ ನಾವು ಗ್ರೈಂಡ್ ಮಾಡಿ ಕೂಡ ಹಾಕ್ಬೋದು. ಈ ರೀತಿ ಇಷ್ಟಪಡುವವರು ಈ ರೀತಿಯೇ ಹಾಕಿದರೆ ಸಹ ಸಾಕು. ನೋಡಿ, ಎಲ್ಲ ಇದನ್ನು ಹಾಕ್ತಾ ಇದ್ದೇನೆ. ಈರುಳ್ಳಿ ಮತ್ತು ಬೆಳ್ಳುಳ್ಳಿ, ಕ್ಯಾಪ್ಸಿಕಮ್ಮು, ಟೊಮ್ಯಾಟೊ ಹಾಕ್ತಾ ಇದ್ದೇನೆ, ಹಾಕಿದ್ದೇನೆ ಆಲ್ರೆಡಿ. ಇದೀಗ ಚೆನ್ನಾಗಿ ಎಣ್ಣೆಯಲ್ಲೇ ಸ್ವಲ್ಪ ಹೊತ್ತು ಬೇಯಲಿ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಔಟ್ಸೈಡ್ ಗೋಬಿ ಮಂಚೂರಿಗಿಂತ ನಾವು ಮನೆಯಲ್ಲೇ ಟ್ರೈ ಮಾಡ್ತೇವಲ್ಲ, ಅದರದ್ದು ಟೇಸ್ಟ್ ಅಂತೂ ಸೂಪರ್ ಆಗಿರ್ತದೆ. ಹೊರಗಡೆ ಅಂದರೆ ಪ್ರಿಫರ್ ಮಾಡಿದರೆ ಬೇರೆ ಎಲ್ಲ ಫುಡ್ ಕಲರ್ ಮತ್ತು ಅಷ್ಟು ಕ್ಲೀನ್ನೆಸ್ ಇರುವುದಿಲ್ಲ. ಸೊ ಮನೆಯಲ್ಲೇ ನಾವು ಪ್ರಿಪೇರ್ ಮಾಡಿ ತಿನ್ನೋದ್ರಿಂದ ಟೇಸ್ಟ್ ಸಹ ಒಳ್ಳೆಯದಾಗ್ತದೆ. ಮತ್ತು ಔಟ್ಸೈಡ್ ಆದರೆ ಸ್ವಲ್ಪ ಗೋಬಿ ಮಂಚೂರಿಗೆ ಒಂದು 80 ರುಪೀಸ್ ಎಲ್ಲ ಕೊಡಬೇಕು. ನಾವು ಎಲ್ಲ ಐಟಮ್ಸ್ ಮನೆಗೇ ತಂದು ಮಾಡಿದರೆ ಖರ್ಚು ಕೂಡ ತುಂಬ ಉಳಿತದೆ. ಈಗ ಚೆನ್ನಾಗಿ ಎಣ್ಣೆಯಲ್ಲೇ ಫ್ರೈ ಆಗಿದೆ, ಬೆಂದು ಸಹ ಆಗಿದೆ. ಸೊ ನಂತರ ಇದಕ್ಕೆ ನಾನು ನೋಡಿ ರೆಡ್ ಚಿಲ್ಲಿ ಮತ್ತು ಸೋಯಾ ಸಾಸು ಮತ್ತು ಒಂದು ಗ್ಲಾಸಲ್ಲಿ 1 ಕಪ್ನಷ್ಟು ನೀರು ತಗೊಂಡು ಅದಕ್ಕೆ 2 ಸ್ಪೂನಷ್ಟು ಕಾರ್ನ್ಫ್ಲೋರ್ ಹುಡಿಯನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಟಿದ್ದೇನೆ.
ಸೊ ನೋಡಿ, ಇಲ್ಲಿ ನಾನಿಲ್ಲಿ ರೆಡ್ ಚಿಲ್ಲಿ ಸಾಸ್ ಸ್ವಲ್ಪ 2 ಸ್ಪೂನಷ್ಟು ಹಾಕ್ತೇನೆ. ಮತ್ತು ಸೋಯಾ ಸಾಸು 1/4 ಸ್ಪೂನಷ್ಟು ಹಾಕ್ತೇನೆ. ಸೊ ಯಾಕಂದರೆ ನಾವಿಲ್ಲಿ ಸೋಯಾ ಸಾಸ್ ಅಷ್ಟು ಇಷ್ಟಪಡೋದಿಲ್ಲ, ತುಂಬ ಹುಳಿ ಹುಳಿ ಆಗ್ತದಂತ. ಸೊ ನಾನಿಲ್ಲಿ 1/4 ಸ್ಪೂನಷ್ಟು ಹಾಕಬೇಕಾ ಬೇಡವಾ ಅಂತ ಹಾಕಿದ್ದೇನೆ. ಸೊ ನೆಕ್ಸ್ಟ್ ಕಾರ್ನ್ಫ್ಲೋರ್ ಹುಡಿಯನ್ನು ಚೆನ್ನಾಗಿ ನೀರಿನಲ್ಲಿ ಕಲಸಿಟ್ಟಿದ್ದೇನಲ್ಲ, ಅದನ್ನು ಕೂಡ ಹಾಕಿದ್ದೇನೆ. ಇದು ಆಪ್ಷನಲ್, ಯಾಕಂದರೆ ಗ್ರೇವಿ ಇಷ್ಟಪಡುವವರು ಈ ರೀತಿ ಕಾರ್ನ್ಫ್ಲೋರ್ ಹುಡಿಯನ್ನು ಮಿಕ್ಸ್ ಮಾಡಿದ್ದನ್ನು ಹಾಕ್ಬೋದು. ಗ್ರೇವಿ ಇಷ್ಟ ಇಲ್ಲದವರು ರೋಸ್ಟೆಡ್ ಆಗಿ ಸಹ ಮಾಡ್ಬೋದು, ಕಾರ್ನ್ಫ್ಲೋರ್ ನೀರನ್ನು ಹಾಕದೆ. ನೋಡಿ, ಇದಕ್ಕೆ 1 ಸ್ಪೂನಷ್ಟು ಅರಶಿನ ಮತ್ತು ರುಚಿಗೆ ತಕ್ಕಷ್ಟು ನಾನಿಲ್ಲಿ ಉಪ್ಪು ಹಾಕ್ತೇನೆ. ನನಗೆ ಯಾಕೆಂದರೆ ಇಲ್ಲಿ ಉಪ್ಪು ಸ್ವಲ್ಪ ಸಪ್ಪೆ ಅನ್ನಿಸ್ತು, ಸೊ ನಾನಿಲ್ಲಿ ಉಪ್ಪು ಹಾಕ್ತಾ ಇದ್ದೇನೆ ಸ್ವಲ್ಪ. ನೋಡಿ, ಈ ರೀತಿ ಗ್ರೇವಿ ಟೈಪಲ್ಲಿ ಬರ್ತದೆ. ಗ್ರೇವಿ ಟೈಪ್ ಇಷ್ಟಪಡೋದವರು ರೋಸ್ಟೆಡ್ ಗೋಬಿ ಮಂಚೂರಿ ಅಂದರೆ ಗ್ರೇವಿ ಅದು ಹಾಕಬಾರ್ದು, ಸ್ಕಿಪ್ ಮಾಡ್ಬೋದು ಅಷ್ಟೆ. ನೋಡಿ, ಇಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದೆ. ಈಗ ಚೆನ್ನಾಗಿ ಸ್ವಲ್ಪ ಮಿಕ್ಸ್ ಮಾಡುವ. ನಂತರ ಈಗ ಕರಿದಂತಹ ಗೋಬಿಯನ್ನು ಹಾಕುವ. ಔಟ್ಸೈಡ್ ಗೋಬಿ ಮಂಚೂರಿಗಿಂತ ಮನೆಯಲ್ಲಿ ಮಾಡುವ ಗೋಬಿ ಮಂಚೂರಿ ಟೇಸ್ಟ್ ಕೂಡ ಸೂಪರ್ ಆಗ್ತದೆ. ಮತ್ತು ಮಕ್ಕಳಿಗೆ ಔಟ್ಸೈಡ್ ತಿಂದರೆ ಹೊಟ್ಟೆ ಎಲ್ಲ ಹಾಳಾಗ್ತದೆ. ಸೊ ಮನೆಯಲ್ಲೇ ಈ ರೀತಿ ಟೇಸ್ಟ್ ಗೋಬಿ ಮಂಚೂರಿಯನ್ನು ನಾವು ರೆಡಿ ಮಾಡ್ಬೋದು. ನೋಡಿ, ಇಲ್ಲಿ ಸ್ವಲ್ಪ ಅಂಟಿಕೊಂಡಿದೆ, ಅಂದರೆ ಒಂದಕ್ಕೊಂದು ಅಂಟಿಕೊಳ್ತದೆ ಅದು ಎಣ್ಣೆಯಲ್ಲಿ ಬಿಡುವಾಗ. ಸೊ ಇಲ್ಲಿ ನಾನು ಬಿಡಿಸ್ತಾ ಇದ್ದೇನೆ. ನೋಡಿ, ನಂತರ ಇದಕ್ಕೆ ನಾವು ಗ್ರೇವಿಯ ಥರ ರೆಡಿ ಮಾಡಿದ್ದೇವಲ್ಲ, ಸೊ ಅದಕ್ಕೆ ಕರಿದಂತಹ ಗೋಬಿಯನ್ನು ಹಾಕಿದರೆ 100% ರೆಸ್ಟೋರೆಂಟ್ ಸ್ಟೈಲ್ದು ಗೋಬಿ ಮಂಚೂರಿ ಈಗ ರೆಡಿ ಆಗ್ತದೆ. ಔಟ್ಸೈಡ್ ಹೋಗಲೇಬೇಕಂತಲ್ಲ, ನಾವು ಮನೆಯಲ್ಲೇ ಈ ರೀತಿ ರೆಡಿ ಮಾಡಿ ತಿನ್ಬೋದು. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡುವ. ನಾನು ಆಲ್ರೆಡಿ ಹೇಳಿದೆ, ಗ್ರೇವಿ ಇಷ್ಟ ಇಲ್ಲದವರು ರೋಸ್ಟ್ ಕೂಡ ಮಾಡಿ ಡೈರೆಕ್ಟ್ ಗ್ರೇವಿ ಇದು ಕಾರ್ನ್ಫ್ಲೋರ್ ಇದು ನೀರು ಹಾಕದೇ ಈ ರೀತಿ ಮಾಡ್ಬೋದು. ಗ್ರೇವಿ ಇಷ್ಟಪಡುವವರು ಈ ರೀತಿ ಮಾಡಿದರೆ ಆಯಿತು. ಸೊ ನೋಡಿ, ಲಾಸ್ಟಿಗೆ ನಾವು ಕೊತ್ತಂಬರಿ ಸೊಪ್ಪನ್ನು ಹಾಕುವ. ನಾನಿಲ್ಲಿ ಲಾಸ್ಟ್ ಹಾಕ್ತೇನೆ, ಯಾಕಂದರೆ ಅದು ಒಳ್ಳೆ ಫ್ಲೇವರ್ ಕೊಡ್ತದಂತ. ಒಟ್ಟಿಗೆ ಎಣ್ಣೆಯಲ್ಲಿ ಹಾಕಿದರೆ ಅದೊಂದು ಬೇರೆ ಫ್ಲೇವರ್ ಕೊಡ್ತದೆ. ಸೊ ಇಲ್ಲಿ ನಾನು ಕೊತ್ತಂಬರಿ ಸೊಪ್ಪನ್ನು ಲಾಸ್ಟಿಗೆ ಹಾಕ್ತಾ ಇದ್ದೇನೆ. ಔಟ್ಸೈಡ್ ಗೋಬಿ ಮಂಚೂರಿಗಿಂತ ಮನೆಯಲ್ಲೇ ಮಾಡುವ ಗೋಬಿ ಮಂಚೂರಿ ಅಂತೂ ಬೆಸ್ಟ್. ಸೊ ನಾನು ಮತ್ತು ನನ್ನ ಸಿಸ್ಟರ್ ಸೇರಿಕೊಂಡು ಮನೆಯಲ್ಲೇ ಗೋಬಿ ಮಂಚೂರಿಯನ್ನು ಪ್ರಿಪೇರ್ ಮಾಡಿದ್ದೇವೆ. ಇವತ್ತಿನ ಗೋಬಿ ಮಂಚೂರಿ ರೆಸಿಪಿ ನಿಮಗೆ ಇಷ್ಟವಾಗಿದ್ದಲ್ಲಿ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನಗೆ ಇನ್ನಷ್ಟು ಸಪೋರ್ಟ್ ಮಾಡಿ. ನೋಡಿ ಫ್ರೆಂಡ್ಸ್, ರೆಸ್ಟೋರೆಂಟ್ ಸ್ಟೈಲಿನ ಗೋಬಿ ಮಂಚೂರಿ ಮನೆಯಲ್ಲಿ ಈಗ ರೆಡಿಯಾಗಿದೆ. ಇವತ್ತಿನ ರೆಸಿಪಿ ಗೋಬಿ ಮಂಚೂರಿ ರೆಸಿಪಿ ರೆಡಿಯಾಗಿದೆ. ನೋಡಿ, ಕೊರಿಯಂಡರ್ ಲೀವ್ಸ್ ಅಂದರೆ ಕೊತ್ತಂಬರಿ ಸೊಪ್ಪು ಹಾಕಿ ಸ್ವಲ್ಪ ಒಂದು ಮಿಕ್ಸ್ ಮಾಡಿದರೆ ಸಾಕು. ನಾನಿಲ್ಲಿ ಗ್ಯಾಸ್ ಸ್ಟವ್ ಆಫ್ ಮಾಡಿದ್ದೇನೆ. ಸೊ ಮಿಕ್ಸ್ ಮಾಡಿದರೆ ಸಾಕು. Thank you for watching.